ವಿನುತಾ, ಇವತ್ತಿನಿಂದ ನೀನೇ ಈ ಮನೆ, ಈ ನನ್ನ ಮುಗ್ಧ ತಮ್ಮನನ್ನು ಸಂಭಾಳಿಸ್ಬೇಕು. ಫ್ಲೈಟ್ ತೊಂದರೆ ಇಲ್ಲದೆ ಇದ್ದಿದ್ರೆ ನಾನು ಇನ್ನಷ್ಟು ದಿನ ಇಲ್ಲೇ ಉಳಿತಿದ್ದೆ. ಆದರೆ ಹೊಸದಾಗಿ ಮದುವೆಯಾದ ನಿಮ್ಮಿಬ್ಬರ ಮಧ್ಯೆ ಎಷ್ಟು ದಿನ ಅಂತ ಶಿವಪೂಜಿ ನಡುವಿನ ಕರಡಿಯಾಗಿರಲಿ. ಒಳ್ಳೆಯದೇ ಆಯಿತು, ನಾನೀಗ ಮುಂಬೈಗೆ ಹೊರಟೆ. ಅಲ್ಲಿ ನನ್ನ ಮಕ್ಕಳು ಅವರ ಅಜ್ಜಿ ತಾತಂದಿರನ್ನ ಬಹಳ ಗೋಳುಟ್ಟಿಸ್ಬಿಟ್ಟಿರ್ತಾರೆ. ಅವರಿಗೆ ತಮ್ಮ ಈ ಹೊಸ ಮಾಮಿಯನ್ನ ಭೇಟಿ ಆಗಬೇಕು, ದೆಹಲಿ ಪೂರ್ತಿ ಸುತ್ತಾಡಬೇಕೆಂದು 10 ಸಲ ಹೇಳಿದ್ರು. ಏನು ಮಾಡೋದು, ಎಲ್ಲ ಅರ್ಜೆಂಟ್ನಲ್ಲಿ ನಡೆದೋಯ್ತು. ಮಕ್ಕಳನ್ನ ಮತ್ತೆ ಕರೆತಂದ್ರಾಯ್ತು. ಬಾಯಿ ತುಂಬ ಬಡಬಡ ಮಾತಾಡಿ ಸುರಭಿ ತನ್ನ ಹೊಸ ಮದುವಣಗಿತ್ತಿ ತಮ್ಮನ ಹೆಂಡತಿಗೆ ಒಂದೇ ಉಸಿರಿನಲ್ಲಿ ವಿಷಯ ಹೇಳಿ ಮುಗಿಸಿ ದೆಹಲಿ ಏರ್ಪೋರ್ಟ್ಗೆ ಹೊರಡಲು ಟ್ಯಾಕ್ಸಿ ಏರಿ ಹಿಂದೆ ಕುಳಿತು ಕೈ ಬೀಸುತ್ತಾ ಹೇಳಿದಳು. ವಿನುತಾ ನಸು ನಗುತ್ತಾ ತಲೆ ಆಡಿಸಿ ಕೈ ಬೀಸಿದಳು. ಒಮ್ಮೆ ಹಿರಿಯ ನಾದಿನಿ ಸುರಭಿ ಕಡೆ ನೋಡುತ್ತಾ ಮತ್ತೊಮ್ಮೆ ಪತಿ ನವೀನ್ ಕಡೆ ನೋಡುತ್ತಾ ಮಂದಾಸ ಬೀರ್ತಾ ಇದ್ದಳು. ಸುರಭಿ ಮಾತು ಮುಂದುವರೆದಿತ್ತು. ಮದುವೆಯನ್ನು ಅವಸರದಲ್ಲಿ ಮುಗಿಯಿತು. ಆದರೆ ನಿಮ್ಮಿಬ್ಬರ ಈ ನಿರ್ಧಾರ ಮೆಚ್ಚತಕ್ಕದ್ದು. ಇನ್ನು ನನಗೆ ಈ ಪೆದ್ದು ತಮ್ಮನ ಕುರಿತು ಚಿಂತಿಸುವ ಅಗತ್ಯವಿಲ್ಲ. ಈ ಹಾಳು ಕೊರೋನಾ ಮಹಾಮಾರಿಯ ಕಾಟದಿಂದಾಗಿ ಎಲ್ಲ ಬಹಳ ಸರಳವಾಗಿ ಮುಗಿಸ್ಬೇಕಾಯ್ತು. ನೀವಿಬ್ಬರೂ ಅಷ್ಟೇ ಬಹಳ ಹುಷಾರಾಗಿರಿ. ಸದ್ಯಕ್ಕಂತೂ ಮನೆಯಲ್ಲೇ ಮಧುಚಂದ್ರ ಮುಗಿಸಿ, ಆಮೇಲೆ ಇಡೀ ಜೀವನ ಇದ್ದೇ ಇದೆ ಹೊರಗಿನ ಓಡಾಟಕ್ಕೆ ಎಂದು ಕಣ್ಣು ಮಿಟುಕಿಸಿದಳು. ಸಾಕು ಸಾಕಿ ನಿನ್ನ ಭಾಷಣ. ಹೊಸದಾಗಿ ಮದುವೆ ಆದ ಜೋಡಿ ಅವರಿಗೆ ಗೊತ್ತಾಗಲ್ವೇ? ಟೀಚರ್ ಅಂತ ನೀನಿಲ್ಲೇ ಪಾಠ ಶುರು ಮಾಡಬೇಡ. ಅಮೆರಿಕ ಕಂಡು ಬಂದ ನವೀನನಿಗೆ ನಮ್ಮ ಭಾರತದ ಕೊರೋನಾ ಬಗ್ಗೆ ಹೊಸದಾಗಿ ಹೇಳಬೇಕೆ? ಏನಂತಿ ನವೀನ್? ಸುರಭಿಯ ಪತಿ ವಿಶಾಲ್ ಅವನೆಡೆ ಕಣ್ಣು ಮಿಟುಕಿಸುತ್ತಾ ಹೇಳ್ದ. ಇವರಿಬ್ಬರೂ ಅವರಿಗೆ ಕೈ ಬೀಸಿ ವಿದಾಯ ಕೋರಿದ್ರು. ಅವರು ಅಲ್ಲಿಂದ ಮುಂಬೈನ ತಮ್ಮ ಮನೆಗೆ ಹೊರಟರು. ನವೀನ್ ವಿನುತಾರ ಮದುವೆ 2 ದಿನಗಳ ಹಿಂದಷ್ಟೇ ಬೆಂಗಳೂರಿನಲ್ಲಿ ನಡೆದಿತ್ತು. ಅಮೆರಿಕಾದಲ್ಲಿದ್ದ ವರ ನವೀನ್ ಅಲ್ಲಿ ಹಲವು ವರ್ಷಗಳ ಅನುಭವದ ನಂತರ ನವದೆಹಲಿಯ ಬ್ರಾಂಚ್ಗೆ ಹೆಡ್ ಆಗಿ ಕಂಪನಿಯಿಂದ ನೇಮಿಸಲ್ಪಟ್ಟಿದ್ದ. ಹೀಗೆ ಬೇರೆಯವರ ಮುಖಾಂತರ ವರನ ಬಗ್ಗೆ ವಿವರ ಪಡೆದು ವಿನುತಾರ ತಾಯಿ ತಂದೆ ಬೇಗ ಬೇಗ ಮದುವೆ ನಿಶ್ಚಯಿಸಿದ್ರು. ಕೊರೋನಾ ಕಾಟದಿಂದಾಗಿ ಮಂಗಳ ಮುಹೂರ್ತಕ್ಕೆ ಕಾಯದೆ ಇಬ್ಬರೂ ಮನೆಯವರಿಗೆ ಅನುಕೂಲವಾಗುವಂತೆ ಆಷಾಢ ಕಳೆದ ತಕ್ಷಣ ಕೇವಲ ವಧುವರರ ಕಡೆ 15ರಿಂದ 20 ಜನರ ಸಮ್ಮುಖದಲ್ಲಿ ಒಂದು ದೇವಾಲಯದಲ್ಲಿ ಬಲು ಸರಳವಾಗಿ ಮದುವೆ ನೆರವೇರಿತು. ವಿನುತಾಳ ತವರು ಬೆಂಗಳೂರಾದ್ದರಿಂದ ಅಮೆರಿಕಾದಿಂದ ನೇರ ಅಕ್ಕನ ಮನೆಗೆ ಬಂದು ಇಳಿದಿದ್ದ ನವೀನ್. ಅಕ್ಕ ಸುರಭಿ, ಭಾವ ವಿಶಾಲ್ ತನ್ನ ಕೆಲವು ಆಪ್ತ ಗೆಳೆಯರ ಜೊತೆ ಮದುವೆಗೆ ಬಂದಿದ್ದ. ಆಫೀಸ್ ಕೆಲಸವಾಗಿ ಬೆಂಗಳೂರಿಗೆ ಬಂದು ಇಳಿದುಕೊಂಡಿದ್ದ ನವೀನ್ ವಧು ಪರೀಕ್ಷೆ ಮುಗಿಸಿ ವಿನುತಾರ ಮನೆಯವರ ಮೆಚ್ಚುಗೆ ಗಳಿಸಿದ್ದ. ಮುಂಬೈಗೆ ಹೋಗಿ ಅಕ್ಕನ ಕೈಲಿ ಮಾತಾಡಿಸುವುದಾಗಿ ತಿಳಿಸ್ದ. ಅವನ ಹಿರಿಯವರು ತೀರಿಕೊಂಡಿದ್ರು. ಆನ್ಲೈನ್ನಲ್ಲೇ ವರ ಮುಂಬೈನಲ್ಲಿ, ವಧು ಬೆಂಗಳೂರಿನಲ್ಲಿ ಇರುವಂತೆ ಲಗ್ನ ಪತ್ರಿಕೆ ನಡೆಯಿತು. ಅವನಿಗೆ ದೆಹಲಿಯಲ್ಲಿ ಬ್ರಾಂಚ್ ಆಫೀಸ್ ಸೆಟ್ ಮಾಡಬೇಕಿತ್ತು. ಜೊತೆಗೆ ಆಫೀಸ್ ವತಿಯಿಂದ ನಗರದ ಮಧ್ಯೆ ಉನ್ನತ ಅಪಾರ್ಟ್ಮೆಂಟ್ ಒಂದರಲ್ಲಿ ಅವನಿಗೆ 2 ಬೆಡ್ರೂಮ್ ಮನೆ ಅಲರ್ಟ್ ಆಗಿತ್ತು. ಅಂತೂ ತಮ್ಮನ ಮದುವೆ ಸೆಟ್ಲ್ ಆದ ಖುಷಿಯಲ್ಲಿ ಸುರಭಿ ಗಂಡನ ಜೊತೆ ವರನನ್ನ ಮುಂದಿಟ್ಕೊಂಡು ಬೆಂಗಳೂರು ತಲುಪಿದಳು. ಅಚ್ಚುಕಟ್ಟಾಗಿ ಮದುವೆ ಮುಗಿಸ್ಕೊಂಡು ವಿನುತಾಳ ಮನೆಯಲ್ಲೇ ಶಾಸ್ತ್ರ ಮುಗಿಸಿ ಮಾರನೇ ದಿನ ಸೀದಾ ದೆಹಲಿ ತಲುಪಿದ್ರು. ಸುರಭಿ ಮನೆ ಸೊಸೆಯನ್ನ ಸ್ವಾಗತಿಸಿ ಅಕ್ಕಪಕ್ಕದವರನ್ನ ಕರೆಸಿ ಸಣ್ಣ ಔತಣಕೂಟ ಏರ್ಪಡಿಸಿದ್ದಳು. ಮಾರನೇ ದಿನ ಅವಸರದಲ್ಲಿ ಅವರು ಮುಂಬೈಗೆ ಹೊರಡಬೇಕಾಯಿತು. ಅಂತೂ ಈ ನೂತನ ದಂಪತಿಗಳು ಅವರನ್ನ ಏರ್ಪೋರ್ಟ್ ತಲುಪಿಸಿ ಮುಂಬೈ ಫ್ಲೈಟ್ ಏರಿಸಿ ತಮ್ಮ ಮನೆಯ ದಾರಿ ಹಿಡಿದ್ರು. ಈಗ ಅವರು ಸ್ವತಂತ್ರ ಹಕ್ಕಿಗಳಾಗಿ ದೆಹಲಿಯೆಲ್ಲ ಸುತ್ತಾಡಿದ್ರು.
ಆಗಸ್ಟ್ ತಿಂಗಳ ತುಂತುರು ಮಳೆ ದೆಹಲಿಯ ವಾತಾವರಣ ಬಲು ಕೂಲಾಗಿಸಿತ್ತು. ಬೆಂಗಳೂರಿಗೆ ಹೋಲಿಸಿದಾಗ ಇಲ್ಲಿ ಚಳಿ ಜಾಸ್ತಿ ಎಂದೇ ವಿನುತಾಳಿಗೆ ಅನ್ನಿಸ್ತು. ಒಂದು ವಾರ ಮಾತ್ರ ನವೀನ್ ರಜೆ ಹಾಕಿದ್ದ. ಆ ವಾರ ದೆಹಲಿ ಸುತ್ತಾಟದಲ್ಲಿ ಅದೆಷ್ಟು ಬೇಗ ಮಧುರವಾಗಿ ಕಳೆದೋಯ್ತೋ ತಿಳಿಯಲೇ ಇಲ್ಲ. ಒಂದು ವಿಧದಲ್ಲಿ ಇಬ್ಬರಿಗೂ ದೆಹಲಿ ಸುತ್ತಾಟ ಮಧುಚಂದ್ರವೇ ಆಗಿತ್ತು. ಹೋಟೆಲ್ನಲ್ಲಿ ತಂಗುವ ಬದಲು ಮಜವಾಗಿ ರಾತ್ರಿ ಹೊತ್ತಿಗೆ ಮನೆ ಸೇರ್ತಿದ್ದರಷ್ಟೇ. ತನ್ನ ಹೊಸ ಬ್ರಾಂಚ್ ಸೆಟ್ ಮಾಡಬೇಕೆನ್ನುವ ಹುರುಪಿನಲ್ಲಿ ನವೀನ್ ಸೋಮವಾರ ಬೆಳಗ್ಗೆ ಬೇಗನೆ ಹೊರಡಬೇಕಾಯ್ತು. ಮೊದಲ ಸಲ ಪತಿಗೆ ಸಜ್ಜಿಗೆ ಉಪ್ಪಿಟ್ಟು ಮಾಡಿಕೊಟ್ಟಳು ವಿನುತಾ. ಆಫೀಸ್ ನೆಲೆ ಕಂಡ ಮೇಲೆ ಊಟ ತೆಗೆದುಕೊಂಡು ಹೋಗುವೆ ಎಂದು ನವೀನ್ ಹೇಳಿದ್ದರಿಂದ ಅವನು ಹೊರಡೋವರೆಗೂ ಬಾಲ್ಕನಿಯಲ್ಲಿ ನಿಂತು ಕೈ ಬೀಸುವುದೇ ಅವಳ ಕೆಲಸವಾಯಿತು. ನವೀನ್ನ ಕಂಪನಿಯವರು ಅಚ್ಚುಕಟ್ಟಾಗಿ ಫುಲ್ ಫರ್ನಿಶ್ಡ್ 2 ಬೆಡ್ರೂಮ್ ಮನೆಯನ್ನ ಒದಗಿಸಿದ್ರು. ನೆರೆಯವರ ಸಹಾಯದಿಂದ ಒಬ್ಬಳು ಕೆಲಸದ ಹುಡುಗಿ ಗೌರಿ ಸಿಕ್ಕಿದ್ದಳು. ಹೈಸ್ಕೂಲ್ವರೆಗೂ ಮೂರನೇ ಭಾಷೆಯಾಗಿ ಹಿಂದಿ ಕಲಿತಿದ್ದ ವಿನುತಾಳಿಗೆ ಅದರಲ್ಲೇನೂ ಅಂತ ಆಸಕ್ತಿ ಇರಲಿಲ್ಲ. ಪರೀಕ್ಷೆಗಾಗಿ ಪಾಸ್ ಮಾಡಿದ್ದಳಷ್ಟೇ. ಹಿಂದಿ ಸಿನಿಮಾಗಳಲ್ಲೂ ಅವಳಿಗೆ ಅಭಿರುಚಿ ಇರದ ಕಾರಣ ಹಿಂದಿ ಸಾಹಿತ್ಯದ ಗಂಧ ಗಾಳಿಯು ಅವಳಿಗೆ ಸೋಂಕಿರಲಿಲ್ಲ. ಹೀಗಾಗಿ ಅರಕಲು ಹಿಂದಿ ಭಾಷೆಯಷ್ಟೇ ಬರ್ತಿತ್ತು. ಅಕ್ಕಪಕ್ಕದವರೆಲ್ಲ ಉನ್ನತ ಶಿಕ್ಷಣ ಪಡೆದವರು. ಹೀಗಾಗಿ ಆಂಗ್ಲದಲ್ಲೇ ಮಾತಾಡುತ್ತಾ ನಿಭಾಯಿಸಿದಳು. ತನಗೆ ಗೊತ್ತಿದ್ದಷ್ಟು ಭಾಷೆಯಲ್ಲಿ ಅವಳು ಗೌರಿ ಜೊತೆ ಸಂಭಾಷಿಸಿ ಸನ್ನೆ ಮೂಲಕ ವಸ್ತು ತೋರಿಸುತ್ತಾ ಕೆಲಸ ಮಾಡಿಸ್ತಾ ಇದ್ದಳು. ಗೌರಿ ಹೊರಟ ನಂತರ ಇಡೀ ಮನೆಗೆ ಅವಳು ಏಕಾಂಗಿಯಾಗಿದ್ದಳು. ಸುರಭಿ ಒಂದು ಸಂಸಾರಕ್ಕೆ ಬೇಕಾದ ಎಲ್ಲ ಸಾಮಗ್ರಿಯನ್ನ ಮೊದಲೇ ಸಿದ್ಧಪಡಿಸಿದ್ದಳು. ವಿನುತಾಳ ತವರಿನಲ್ಲಿ ಕೊಟ್ಟಿದ್ದ ಪಾತ್ರೆ ಪಡಗ ಸೇರಿ ಎಲ್ಲ ಧಾರಾಳ ಆಗಿತ್ತು. ಇದ್ದ 2 ದಿನದಲ್ಲೇ ಸುರಭಿ ಅರ್ಧ ಭಾಗದಷ್ಟು ಜೋಡಿಸಿ ಔತಣ ಮುಗಿಸ್ಕೊಟ್ಟು ಹೊರಟ್ಬಿಟ್ಟಿದ್ದಳು. ಈಗ ತನ್ನ ಆಸೆಗೆ ತಕ್ಕಂತೆ ನಿಧಾನವಾಗಿ ಮನೆಯೆಲ್ಲ ಅಲಂಕರಿಸಿ ನೀಟಾಗಿ ಇಟ್ಕೊಳ್ಳುವುದು ವಿನುತಾಳ ಕೆಲಸವಾಗಿತ್ತು. ಹೀಗಾಗಿ ಗೌರಿಯ ನೆರವಿನಿಂದ ಮೊದಲೆರಡು ದಿನ ಪರದೆ ಸರಿಸಿ ಕರ್ಟನ್ ಹಾಕಿ ಕಾರ್ಪೆಟ್ ಹೊಂದಿಸಿಕೊಳ್ಳುವುದರಲ್ಲೇ ಕಳೆದೋಯ್ತು. ನಂತರ ಮನೆ ಮುಂದೆ ಒಂದಷ್ಟು ಹೂಕುಂಡ, ಬಾಲ್ಕನಿಗಳಲ್ಲಿ ಶೋ ಗಿಡ ಇತ್ಯಾದಿ ಅಣಿ ಮಾಡಿಕೊಂಡಳು. ಅಂತೂ ಅವಳ ಅಪೇಕ್ಷೆಗೆ ತಕ್ಕಂತೆ ಗೃಹಾಲಂಕಾರ ಮಾಡಿಕೊಳ್ಳುವುದರಲ್ಲಿ ಒಂದು ವಾರ ಕಳೆಯಿತು. ಅಷ್ಟರಲ್ಲಿ ಅತ್ತ ನವೀನ್ ಸಹ ತನ್ನ ದೆಹಲಿಯ ಹೊಸ ಬ್ರಾಂಚ್ ಆಫೀಸ್ ಸೆಟ್ ಮಾಡಿಕೊಂಡು ಸಿಬ್ಬಂದಿ ನೇಮಿಸಿಕೊಂಡು ಕೆಲಸ ಶುರು ಮಾಡಿದ್ದಾಗಿತ್ತು. ಮನೆ ವಾರ್ತೆಯಲ್ಲಿ ಹೆಂಡತಿಗಿದ್ದ ಅಭಿರುಚಿ ಕಂಡು ನವೀನ್ ಪ್ರಶಂಸಿಸಿದ. ಅದಕ್ಕೆ ಹಿಂಬು ಕೊಡುವಂತೆ ತಕ್ಷಣವೇ ಹೊಸ ಸೋಫಾ ಸೆಟ್ಗೆ ಆರ್ಡರ್ ನೀಡಿದ. ಅದರ ಜೊತೆ ಮನೆಯ ಹಾಲ್ ಗೋಡೆ ಬಣ್ಣಕ್ಕೆ ಹೊಂದುವಂತಹ ರತ್ನಗಂಬಳಿ, ಉಳಿದ ಅನುಕೂಲಕರ ಗೃಹ ಅಲಂಕಾರದ ಪೀಠೋಪಕರಣಗಳು ಬಂದವು. ವಿನುತಾಳ ಅಡುಗೆ ಕೆಲಸಕ್ಕೆ ನೆರವಾಗಲೆಂದು ಆಧುನಿಕ ಅಪ್ಡೇಟ್ ಮೈಕ್ರೋವೇವ್ ಮತ್ತಿತರ ಕಿಚನ್ ಸಾಮಗ್ರಿಗಳೂ ಸೇರಿದವು. ಲೇಟೆಸ್ಟ್ ಆಗಿದ್ದ front open washing machine, vacuum cleaner, ದೆಹಲಿಯ ಚಳಿ ತಡೆಯಲಾರಳೆಂದು ರೂಮ್ ಹೀಟರ್ ಎಲ್ಲವೂ ಬಂದಾಗ ಗಂಡನಿಗೆ ತನ್ನಲ್ಲಿದ್ದ ಪ್ರೀತಿ ಗಮನಿಸಿ ತಾನೆಂತಹ ಉತ್ತಮ ಸಂಗಾತಿಯನ್ನ ಪಡೆದಿದ್ದೇನೆ ಎಂದು ಹೀರಿ ಹೀರಿ ಹಿಗ್ಗಿದ್ದಳು. ತನ್ನ ಖುಷಿಯನ್ನ ತಂದೆ ತಾಯಿಯರೊಂದಿಗೆ ಫೋನ್ನಲ್ಲಿ ಹೇಳಿಕೊಂಡದ್ದಲ್ಲದೆ ನಾದಿನಿಗೂ ವಿಷಯ ತಿಳಿಸಿ ಅವಳ ಅನುಭವಿ ಸಲಹೆಗಳನ್ನು ಪಡೆದಳು. 2 ತಿಂಗಳು ಕಳೆಯುವಷ್ಟರಲ್ಲಿ ಅವರು ಅತ್ತಿಗೆ ನಾದಿನಿಯಾಗಿರದೆ ಆಪ್ತ ಗೆಳತಿಯರೇ ಆಗ್ಬಿಟ್ರು. ಫೋನ್ನಲ್ಲಿ ಅಷ್ಟು ಮಾತುಕತೆ ಮುಂದುವರೆದಿತ್ತು. ಸುರಭಿ ವಿನುತಾಳಿಗೆ ಕುಟುಂಬ ಯೋಜನೆಯ ನವೀನ ತಂತ್ರಗಳ ಬಗ್ಗೆಯೂ ತಿಳಿಸಿ ಇನ್ನೊಂದೆರಡು ವರ್ಷ ಮಗು ಕಾಟವಿಲ್ಲದೆ ನೆಮ್ಮದಿಯಾಗಿರಿ ಎಂದು ಉಪದೇಶಿಸಿದಾಗ ವಿನುತಾ ಕಿಲಕಿಲನೆ ನಗುತ್ತಾ, ಅಕ್ಕ ನಿಮ್ಮ ಅನುಭವ ಚೆನ್ನಾಗಿ ಮಾತಾಡ್ತಿದೆ ಎಂದಾಗ ಸ್ತ್ರೀ ಸ್ವಾಸ್ಥ್ಯದ ಹಲವು 11 ವಿಷಯಗಳನ್ನು ಇಬ್ಬರು ಹಂಚಿಕೊಂಡ್ರು. ತಾಯಿ ಬಳಿ ಸಂಕೋಚದ ಕಾರಣ ಚರ್ಚಿಸಲಾಗದ ವಿಷಯಗಳನ್ನು ವಿನುತಾ ಸುರಭಿ ಬಳಿ ಚರ್ಚಿಸಿ ತಿಳಿಯುತ್ತಿದ್ದಳು. ಕ್ರಮೇಣ ವಿನುತಾಳಿಗೆ ಒಬ್ಬಳೇ ಮನೆಯಲ್ಲಿದ್ದು ಬೇಸರ ಎನ್ನಿಸ್ತು. ಹೀಗಾಗಿ ಒಂದು ಆಡ್ ಏಜೆನ್ಸಿಯಲ್ಲಿ ಜಾಹೀರಾತು ರಚಿಸುವ ಆಡ್ ರೈಟರ್ ಆಗಿ ಕೆಲಸಕ್ಕೆ ಸೇರಿದಳು. ದೆಹಲಿಯ ಆ ವಾತಾವರಣದಲ್ಲಿ ದಕ್ಷಿಣ ಭಾರತದ ಭಾಷೆಗಳ ಅನುವಾದಕರಿಗೆ ಹೆಚ್ಚಿನ ಬೇಡಿಕೆ ಇತ್ತು. ಹೀಗಾಗಿ ಕನ್ನಡದಿಂದ ಆಂಗ್ಲ, ಹಿಂದಿಗೆ ಅನುವಾದ, ಉಳಿದಂತೆ ಕ್ರಿಯೇಟಿವ್ ಆಡ್ ರೈಟಿಂಗ್ ಕೆಲಸ ಅವಳಿಗೆ ಬಹಳ ಒಗ್ಗಿ ಹೋಯಿತು. ಹೆಂಡತಿ ಮನೆ ಸಂಭಾಳಿಸುತ್ತಾ ಕೆಲಸದಲ್ಲೂ ಸಕ್ರಿಯರಾಗಿರುವುದು ನವೀನನಿಗೆ ಹೆಮ್ಮೆ ಅನ್ನಿಸ್ತು. ದೆಹಲಿಯಲ್ಲಿ ಹೊಸದಾಗಿ ಮೆಟ್ರೋ ಆರಂಭವಾದ್ದರಿಂದ ಮುಕ್ಕಾಲು ಗಂಟೆಯಲ್ಲಿ ಆಫೀಸ್ ತಲುಪುವುದು, ಸಂಜೆ 8 ಗಂಟೆಗೆ ಮುಂಚೆ ಮನೆ ತಲುಪುವುದು ಅವಳಿಗೆ ಕಷ್ಟವಾಗಲಿಲ್ಲ. ನವೀನ್ ಬರುವ ಹೊತ್ತಿಗೆ 9 ಗಂಟೆ ಆಗೋಗ್ತಿತ್ತು. ಅಷ್ಟೊತ್ತಿಗೆ ರಾತ್ರಿಗೆ ಬಿಸಿ ಅಡುಗೆ ಮಾಡಿ ಮುಗಿಸಿರ್ತಿದ್ದ ವಿನುತಾ ಅವನು ಬಂದ ಮೇಲೆ ಫ್ರೆಶ್ ಕಾಫಿ ತಯಾರಿಸಿ ಬಾಲ್ಕನಿಯಲ್ಲಿ ಗಂಡನೊಂದಿಗೆ ಹಾಯಾಗಿ ಎಂಜಾಯ್ ಮಾಡ್ತಿದ್ದಳು. ಟಿವಿ ನೋಡುತ್ತಾ ಊಟ ಮುಗಿಸುವಷ್ಟರಲ್ಲಿ ರಾತ್ರಿ 11 ಆಗೋಗ್ತಿತ್ತು. ಮದುವೆಯಾಗಿ ಆಗಲೇ 2 ತಿಂಗಳು ಕಳೆಯಿತೆ ಎಂದು ವಿನುತಾಳಿಗೆ ಆಶ್ಚರ್ಯವಾಯಿತು. ಮತ್ತೆ ಆಫೀಸ್, ವೀಕೆಂಡ್ ಪ್ರವಾಸ, ಪಾರ್ಟಿಗಳ ಮಧ್ಯೆ ಸಮಯ ಹೋದದ್ದೇ ಗೊತ್ತಾಗ್ತಿರಲಿಲ್ಲ. ಆಗಾಗ ತಾಯಿ ತಂದೆಗೆ ವಿಡಿಯೋ ಕಾಲ್ ಮಾಡಿ ತನ್ನ ಮನೆಯ ವೈಭವ ತೋರಿಸಿ ಹೆಮ್ಮೆ ಪಡುವಳು. ವರನನ್ನ ಹುಡುಕುವುದರಲ್ಲಿ ತಮ್ಮದು ಅವಸರದ ಆಯ್ಕೆಯಾಗಿತ್ತೇನೋ ಎಂದು ಮೊದಮೊದಲು ಭಾವಿಸಿದ್ದ ಅವರಿಗೆ ಮಗಳು ಅಳಿಯನ ಸುಖಿ ಜೀವನ ಕಂಡು ನೆಮ್ಮದಿ ಎನಿಸಿ ಹಾಯಾಗಿ 15 ದಿನಗಳ ದಕ್ಷಿಣ ಭಾರತದ ಪ್ರವಾಸಕ್ಕೆ ಹೊರಟರು. ಅದೇ ರೀತಿ ವಿನುತಾ ಸುರಭಿ ಜೊತೆ ಮಾತಾಡುತ್ತಾ ಇನ್ನಷ್ಟು ಆತ್ಮೀಯತೆಯನ್ನ ಬೆಳೆಸ್ಕೊಂಡಳು. ಸುರಭಿಯ ಮಕ್ಕಳಾದ ಅಮರ್, ಅನಿತಾ ಇವಳ ಬಳಿ ತಮ್ಮ ಶೈಕ್ಷಣಿಕ ವಿಷಯವನ್ನ ಚರ್ಚಿಸ್ತಿದ್ರು. SSLC, PUCಯಲ್ಲಿ ಕಲಿಯುತ್ತಿದ್ದ ಅವರ ಗಣಿತ, ವಿಜ್ಞಾನದ ಎಲ್ಲಾ ಸಂದೇಹಗಳನ್ನು ವಿನುತಾ ಸುಲಭವಾಗಿ ಪರಿಹರಿಸುತ್ತಿದ್ದಳು. ಇತ್ತೀಚೆಗೆ ಮಾಮನಿಗಿಂತ ಹೆಚ್ಚಾಗಿ ಅವರು ಮಾಮಿಗೆ ಫೋನ್ ಮಾಡ್ತಾರೆಂದು ನವೀನ್ ಹುಸಿ ಮುನಿಸು ತೋರಿದ್ರೆ, ಸುರಭಿ ನೀನು ಅಂತ ಜಾಣನಲ್ಲ ಅಂತ ಅವ್ರಿಗೂ ಗೊತ್ತು ಬಿಡು ಎಂದು ರೇಗಿಸುವಳು. ಹೀಗೆ ಒಮ್ಮೆ ನವೀನ್ ಸ್ನಾನಕ್ಕೆ ಹೋಗಿದ್ದಾಗ ಅವನ ಫೋನ್ಗೆ ರಶ್ಮಿ ಕಾಲಿಂಗ್ ಎಂದು ಸೂಚನೆ ಬಂತು. ಬಹುಶಃ ಅದು ಸುರಭಿಯ ಕಿರಿ ಮಗಳಿರ್ಬೋದು ಎನ್ನಿಸ್ತು. ಈ ಮಗು ಜೊತೆ ಅವಳು ಮಾತಾಡಿರಲಿಲ್ಲ. ಅವಳು ಫೋನ್ ರಿಸೀವ್ ಮಾಡಿದ ತಕ್ಷಣ ಪಪ್ಪ ಎಲ್ಲಿದ್ದಾರೆ ಎಂದು ಆ ಮಗು ಕೇಳ್ತು. ಧ್ವನಿಯಿಂದ 5-6 ವರ್ಷ ಇರಬಹುದೆಂದು ಅವಳು ಅಂದಾಜಿಸಿದ್ದಳು. ಅಮರ್ ಅನಿತಾರ ಧ್ವನಿಯಂತೂ ಖಂಡಿತ ಅದಲ್ಲ ಎಂದು ತಿಳಿಯಿತು. ಮಾಮನನ್ನ ಅವರಕ್ಕೆ ಅಪ್ಪನೆಂದಾರು, ಬಹುಶಃ ರಾಂಗ್ ನಂಬರ್ ಇರ್ಬೋದೇ ಎನ್ನಿಸ್ತು. ಆದರೆ ರಶ್ಮಿ ಎಂದು ಸೇವ್ ಆಗಿದೆಯಲ್ಲ ಎಂದು ಕ್ಷಣಾರ್ಧದಲ್ಲಿ ತರ್ಕಿಸಿದ್ದಳು. ಯಾರ ಜೊತೆ ಮಾತಾಡಬೇಕಿತ್ತು ಮಗು ನೀನು? ಇದು ನಿಮ್ಮ ಪಪ್ಪನ ಮನೆಯಲ್ಲ, ಇನ್ನೊಂದ್ಸಲ ಅದೇ ನಂಬರ್ಗೆ ಟ್ರೈ ಮಾಡಿ ನೋಡಮ್ಮ ಎಂದಳು ವಿನುತಾ. ನವೀನ್ ಪಪ್ಪ ಹೆಸರು ನೋಡಿಯೇ ನಾನು ಕಾಲ್ ಮಾಡಿದ್ದು ಆಂಟಿ, ನೀವ್ಯಾರಂಟಿ ತಡವರಿಸುತ್ತಾ ಬಿಕ್ಕಳಿಕೆಯ ದನಿಯಲ್ಲಿ ಮಗು ಕೇಳ್ತು. ಇದನ್ನ ಕೇಳಿ ವಿನುತಾಳಿಗೆ ಭಾರಿ ಶಾಕ್ ತಗುಲಿತು. ಮಗು ಸ್ವಲ್ಪವೂ ತೊದಲದೆ ನವೀನನ ಹೆಸರನ್ನ ಹೇಳ್ತಿರುವುದು ಅದು ಬಹಳ ದಿನಗಳ ಪರಿಚಯ ಇರುವಂತೆ. ಯಾಕೋ ಏನೋ ಎಲ್ಲ ಅಯೋಮಯ ಎನ್ನಿಸ್ತು. ಅವಳು ಮಗುವಿನ ಸಮಾಧಾನಕ್ಕೆ ಏನ್ ಹೇಳಿ ಎಂದು ಯೋಚಿಸ್ತಿರುವಷ್ಟರಲ್ಲಿಯೇ ಬಾತ್ರೂಮಿನಿಂದ ತಲೆ ಒರೆಸಿಕೊಳ್ಳುತ್ತಾ ಬಂದ ನವೀನ್ ಮಡದಿಯ ಕೈಯಲ್ಲಿ ತನ್ನ ಫೋನ್ ಕಂಡು ಯಾರ್ದು ಕಾಲ್ ಎನ್ನುತ್ತಾ ಅವಳ ಕೈಯಿಂದ ಫೋನ್ ಪಡೆದು ಮಗುವಿನ ಜೊತೆ ಮುದ್ದು ಮುದ್ದಾಗಿ ಬಾಲ ಭಾಷೆಯಲ್ಲಿ ಮಾತನಾಡತೊಡಗಿದ. ಏನೂ ಅರ್ಥವಾಗದೆ ಕಸಿವಿಸಿಗೊಂಡ ವಿನುತಾ ಇನ್ನು ಶಾಕ್ನಿಂದ ಹೊರ ಬಂದಿರಲಿಲ್ಲ. ಗಂಡನನ್ನ ನೇರವಾಗಿ ಏನೆಂದು ಕೇಳಲಿ ಎಂದುಕೊಳ್ಳುತ್ತಾ ಅನ್ಯ ಮನಸ್ಕಳಾಗಿ ಸ್ನಾನಕ್ಕೆ ಹೊರಟಳು. ಆ ಮಗು ಯಾರ್ದಿರ್ಬೋದು? ನವೀನ್ ನೋಡಿದ್ರೆ ಅದರೊಂದಿಗೆ ಮುದ್ದು ಮುದ್ದಾಗಿ ಮಾತಾಡ್ತಿದ್ದಾನೆ. ಹಾಗಾದ್ರೆ ಮಗುವಿನ ಮಾತು ತಪ್ಪಲ್ಲ.
ಮಕ್ಕಳು ಎಂದು ಸುಳ್ಳಾಡುವುದಿಲ್ಲ. ಹಾಗಾದರೆ ನವೀನನಿಗೆ ಈಗಾಗಲೇ ಮದುವೆ ಆಗೋಗಿತ್ತೆ? ಅವನ ಪತ್ನಿ ತೀರ್ಕೊಂಡು ತನ್ನ ಮಗುವನ್ನ ಅಕ್ಕನ ಬಳಿ ಬಿಟ್ಟಿದ್ದಾನ? ತಾನು ಅವನ ಬದುಕಿನಲ್ಲಿ ಎರಡನೆಯವಳ? ಅಕ್ಕ ತಮ್ಮ ಈ ಕುರಿತಾಗಿ ಬಾಯೇ ಬಿಟ್ಟಿಲ್ವಲ್ಲ? ಅಥವಾ ಡೈವರ್ಸ್ ಇರ್ಬೋದಾ? ಒಟ್ನಲ್ಲಿ ಅವನು ತನಗೆ ತೋರ್ತಿರುವ ಪ್ರೇಮವೆಲ್ಲ ಸೆಕೆಂಡ್ ಹ್ಯಾಂಡ? ಅವಸರದ ಮದುವೆ ತನ್ನನ್ನು ಈ ಪ್ರಪಾತಕ್ಕೆ ದೂಡ್ತಾ? ಇದೆಂಥ ಮೋಸ! ತಲೆ ಮೇಲಿಂದ ತೊಟ್ಟಿಕ್ಕಿದ ಶವರ್ ನೀರಲ್ಲಿ ಅವಳ ಬಿಸಿ ಕಣ್ಣೀರು ಬೆರೆತಿತ್ತು. ಅತ್ಯಾಧುನಿಕ ಬಾತ್ ಟಬ್ನ ಹಿತಕರ ವಾತಾವರಣ ಅವಳ ಮೂಡ್ ಬದಲಾಯಿಸಲು ಸಾಧ್ಯವಿರಲಿಲ್ಲ. ನವೀನ್ ತನ್ನ ಬಳಿಗೆ ಬಂದು, ಆ ಫೋನ್ ನಮಗಾಗಿ ಬಂದದ್ದಲ್ಲ, ಯಾರೋ ಬೇರೆ ನವೀನ್ ಹೆಸರಲ್ಲಿ ಆ ಮಗು ಮಾತಾಡ್ತಲ್ಲ ಎಂದು ಅದಕ್ಕೆ ಬೇಸರವಾಗದಂತೆ ಉತ್ತರಿಸ್ದೆ ಅಷ್ಟೇ. ನಾನು ಯಾವಾಗ ಪಪ್ಪ ಆಗಬೇಕು ಅಂತ ನೀನೇ ತಾನೇ ಹೇಳಬೇಕು ಎಂದು ತನ್ನನ್ನು ರಮಿಸಬಾರ್ದೆ ಎಂದು ಬಯಸಿದಳು. ಅವಳು ಬೇಗ ಡ್ರೆಸ್ ಮಾಡಿಕೊಂಡು ಬರುವಷ್ಟರಲ್ಲಿ ನವೀನ್ ಡೈನಿಂಗ್ ಟೇಬಲ್ ಬಳಿ ತಿಂಡಿಗಾಗಿ ಕಾಯ್ತಿದ್ದ. ಒಳಗೆ ಗೌರಿ ಇವರಿಗಾಗಿ ದೋಸೆಯನ್ನ ತಯಾರಿಸಿದ್ದಳು. ಪತ್ನಿ ಬಂದು ಪಕ್ಕದಲ್ಲಿ ಕೂರ್ತಿದ್ದಂತೆ ನವೀನ್ ಅವಳ ತಲೆಗೂದಲಿನ ಸುಗಂಧ ಹೀರ್ಕೊಳ್ಳುತ್ತಾ, ಆಹಾ, ಎಂಥ ಸೊಗಸಾದ ಸುವಾಸನೆ, ನೀನು ಯಾವ ಶಾಂಪು ಬಳಸ್ತೀಯಾ? ಅವಳನ್ನು ಹತ್ತಿರಕ್ಕೆ ಒತ್ತರಿಸಿಕೊಳ್ಳುತ್ತಾ ಕಣ್ಮಿಟುಕಿಸ್ತಾ ಗೌರಿ ಇರುವಳೆಂಬಂತೆ ಹುಸಿ ಮುನಿಸು ತೋರುತ್ತಾ ವಿನುತಾ ಗಂಡನ ತುಂಟಾಟ ಆನಂದಿಸಿದಳು. ಈ ಗೌರಿ ತಿಂಡಿ ಕೊಟ್ಟ ಮೇಲೆ ಇವತ್ತು ಕೆಲಸ ಸಾಕು ಅಂತ ನೆಪ ಹೇಳಿ ಕಳಿಸ್ಬಿಡು. ಇವತ್ತು ಆಫೀಸ್ಗೆ ಹೋಗುವ ಮೂಡಿಲ್ಲ, ಹಾಯಾಗಿ ನಾವಿಬ್ರೇ ಮನೆಯಲ್ಲಿ ಎಂಜಾಯ್ ಮಾಡೋಣ, ನೀನಿವತ್ತು ರಜಾ ಹಾಕ್ಬಿಡು. ಗಂಡನ ಪ್ರೇಮಾರಾಧನೆಗೆ ಕರಗಿ ಹೋದ ವಿನುತಾ ಬೆಳಗಿನ ಫೋನ್ ಪ್ರಕರಣವನ್ನ ಮರ್ತೇ ಬಿಟ್ಟಳು. ಅಡುಗೆ ಮನೆಯಿಂದ ಹೊರಬರುತ್ತಾ ಗೌರಿ ಹುಸಿಯಾಗಿ ಕೆಮ್ಮಿದಾಗ ಇಬ್ಬರು ಸೀರಿಯಸ್ ಆಗಿ ಸರಿಯಾಗಿ ಕುಳಿತು ನಗತೊಡಗಿದ್ರು. ಅದಾಗಿ ಗೌರಿ ಉಳಿದ ಕೆಲಸ ಮುಗಿಸಿ ಸಂಜೆ ಬರುತ್ತೇನೆಂದು ಹೊರಟಳು. ಇಬ್ಬರು ತಮ್ಮ ತಮ್ಮ ಆಫೀಸ್ ಕೆಲಸಕ್ಕೆ ಹೊರಟರು. ಹೀಗೆ ದಿನಗಳು ಕಳೆದವು. ರಸಮಯ ಪ್ರೇಮ ಸನ್ನಿವೇಶದಲ್ಲಿ ಒಮ್ಮೊಮ್ಮೆ ಮತ್ತೆ ಅದೇ ಮಗುವಿನ ಕರೆ ಬರ್ತಾ ಇದ್ದದ್ದುಂಟು. ನವೀನ್ ಅವಳೊಂದಿಗಿನ ಪ್ರೇಮಾಲಾಪನೆ ಬಿಟ್ಟು ತಕ್ಷಣ ಪಕ್ಕದ ರೂಮ್ಗೆ ಹೊರಟು ಬಿಡ್ತಿದ್ದ. ಅಪ್ಪಿ ತಪ್ಪಿಯೂ ಅವನು ಆ ಫೋನ್ ಕರೆಯ ಬಗ್ಗೆ ಅವಳೊಂದಿಗೆ ಚರ್ಚೆ ಮಾಡ್ತಿರ್ಲಿಲ್ಲ. ಮತ್ತೆ ಮತ್ತೆ ಅವಳ ಕಿವಿಗಳಿಗೆ ಮಗು ನವೀನ್ ಪಪ್ಪನ ಜೊತೆ ಮಾತಾಡಬೇಕು ಎಂದು ಹೇಳಿದ ಅದೇ ಮಾತುಗಳೇ ಗುಯ್ಗುಡುತ್ತಿದ್ದವು. ಹೊಸದಾಗಿ ಮದುವೆಯಾದ ರಸಮಯ ಮಧುರ ದಿನಗಳ ಮಧ್ಯೆ ಇದೇನಿದು ಅಪಸ್ವರ, ಪಾಯಸದಲ್ಲಿ ನೊಣ ಬಿದ್ದಿರುವ ಹಾಗೆ ಎಂದು ಅವಳು ಚಡಪಡಿಸಿದಳು. ಇದನ್ನ ನವೀನ್ ಬಾಯಿಯಿಂದ ಕೇಳಿ ತಿಳಿಯುವುದಾದರೂ ಹೇಗೆ, ಏನೆಂದು ಒತ್ತಾಯಿಸಿ ಕೇಳುವುದು? ಇಂಥ ಭವ್ಯ ಶ್ರೀಮಂತಿಕೆಯ ಜೀವನ ಕಂಡು ಕೇಳರಿಯದ ದೆಹಲಿಯಂಥ ಪ್ರದೇಶದಲ್ಲಿ ರಾಣಿವಾಸದ ಮನೆ, ಎಲ್ಲ ಕೆಲಸಗಳಿಗೂ ಆಳುಕಾಳು, ಇಷ್ಟೆಲ್ಲ ವೈಭವದಲ್ಲಿ ಮೆರೀತಿರುವಾಗ ತಾನಾಗೆ ಅವನೊಂದಿಗೆ ಜಗಳ ತೆಗೆಯುವುದು ಸಾಧ್ಯವೇ? ಮನಸ್ಸು ಮಾಡಿದರೆ ಅವನಿಗೆ ತನಗಿಂತ ಇನ್ನೂ ಶ್ರೀಮಂತ ಅನುಕೂಲಸ್ಥರ ಮನೆ ಹುಡುಗಿ ಸಿಗ್ತಿರ್ಲಿಲ್ವೇ? ತನ್ನಂಥ ಸರ್ವೇ ಸಾಧಾರಣ ಮಧ್ಯಮ ವರ್ಗದ ಹುಡುಗಿಯನ್ನ ಅವನು ಮೆಚ್ಚಿದ್ದೇಕೆ? ತನಗೆ ಈಗಾಗಲೇ ಮದುವೆಯಾಗಿ ಮಗು ಇರುವ ವಿಷಯ ಮುಚ್ಚಿಡಲೆಂದೇ ತನ್ನಂತಹ ಬಡ ಮನೆಯ ಹುಡುಗಿಯನ್ನ ಸಂಗಾತಿಯಾಗಿ ಆರಿಸ್ಕೊಂಡನೆ? ಅದೇ ನೆಪದಿಂದಲೇ ಹುಡುಗಿ ಮನೆಯವರು ಹೆಚ್ಚು ಕೆದಕಿ ವಿಚಾರಿಸಲು ಹೋಗಬಾರ್ದೆಂದು ಲಾಕ್ಡೌನ್ ಎಂದು ಗೊತ್ತಿದ್ದರೂ ಲಗ್ನ ಪತ್ರಿಕೆ ಮುಹೂರ್ತ ಎರಡಕ್ಕೂ ಅಷ್ಟು ಅವಸರಪಡಿಸಿ ಮದುವೆ ಆಯಿತು ಎಂದೆನಿಸಿ ತನ್ನನ್ನು ದೆಹಲಿಗೆ ಕರ್ಕೊಂಡು ಬಂದನೆ. ಅವಳ ತಲೆ ಕೆಟ್ಟು ಹೊಸದಾಗಿ ಸೇರಿದ ಆಫೀಸ್ಗೆ ಫೋನ್ ಮಾಡಿ 4 ದಿನ ತಾನು ಬರಲಾಗುವುದಿಲ್ಲ ಎಂದು ರಜೆ ಪಡೆದಳು. ಎಲ್ಲ ಜಾಣ ತುಸು ಕೋಣ ಎಂದು ತನ್ನ ರಸಿಕ ಮಹಾಶಯ ಪತಿ ದಾಂಪತ್ಯ ಸುಖದಲ್ಲಿ ತನ್ನನ್ನು ತೇಲಾಡಿಸಿ ಸುಖ ಸೌಲಭ್ಯಗಳಿಂದ ತುಂಬಿದ ಮನೆ ಒದಗಿಸಿ ಶ್ರೀಮಂತಿಕೆಯ ಸುಖ ಜೀವನ ಕಲ್ಪಿಸಿದ್ದೇನೋ ಸರಿ, ಆದರೆ ಆ ಮಗುವಿನ ವಿಷಯ ಅದನ್ನೇಕೆ ಅವನು ಬಾಯ್ಬಿಟ್ಟು ಹೇಳ್ಬಾರ್ದು? ಅವಳ ಮನಃಶಾಂತಿ ಕದಡಿ ಹೋಯಿತು. ಅಕ್ಕ ಯಾಕೋ ಮದುವೆಗೆ ಮಕ್ಕಳನ್ನೇ ಕರೆ ತರಲಿಲ್ಲ. ಹೀಗೆ ಬಿಡುವಾಗಿ ಇಬ್ಬರು ಬಾಲ್ಕನಿಯಲ್ಲಿ ಕುಳಿತಿದ್ದಾಗ ಒಮ್ಮೆ ವಿನಿತಾ ಕೇಳಿದಳು, ಅವರಿಬ್ಬರು ಬಹಳ ಬೇಗನೆ ನನಗೆ ಕ್ಲೋಸ್ ಆಗಿಬಿಟ್ರು. ಆ ರನಿತಾ ಬಂದಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಅಸರಿ, ಸುರಭಿ ಅಕ್ಕನ ಮಗಳು ಅನಿತಾ ಅಲ್ವಾ? ಮತ್ತೆ ಕಾಲ್ ಬಂದಾಗ ಲಕ್ಷ್ಮಿ ಅಂತಿತ್ತಲ್ಲ, ಇದ್ಯಾರು? 5 ವರ್ಷದ ಚಿಕ್ಕ ಮಗುವಿರಬೇಕು. ನೀವೇನು ಹೇಳಲಿಲ್ಲ? ವೈವಾಹಿಕ ಕೇಂದ್ರದ ಮೂಲಕ ನಿಮ್ಮ ತಂದೆಯ ಮೊಬೈಲ್ ನಂಬರ್ ಹಾಗೂ ನಿನ್ನ ಪ್ರೊಫೈಲ್ ಸಿಕ್ತು. ನಿನ್ನ ಫೋಟೋ ನೋಡಿ ನಾನು ಸೋತಿದ್ದೆ. ಹೀಗಾಗಿ ನಿಮ್ಮ ತಂದೆಗೆ ಫೋನ್ ಮಾಡಿ ನನ್ನ ವಿಷಯ ಹೀಗೆ ಹೀಗೆ ಅಂತ ಹೇಳಿದೆ. ಆಮೇಲೆ ನಿನ್ನ ನೋಡಲು ಬಂದೆ. ಅವತ್ತೇ ನನಗೆ ಆಫೀಸ್ನಲ್ಲಿ ಡೆಲ್ಲಿ ಬ್ರಾಂಚ್ ಓಪನ್ ಮಾಡಲು ಆರ್ಡರ್, ಇನ್ಚಾರ್ಜ್ ಆಗಿ ಪ್ರಮೋಷನ್ ಸಿಕ್ಕಿತ್ತು. ಹೀಗಾಗಿ ದೆಹಲಿಗೆ ಆದಷ್ಟು ಬೇಗನೆ ಶಿಫ್ಟ್ ಆಗುವುದು ಅನಿವಾರ್ಯವಾಗಿತ್ತು. ಹಾಗಾಗಿ ಮದುವೆ ದಿನಾಂಕ ಅರ್ಜೆಂಟ್ನಲ್ಲಿ ಫಿಕ್ಸ್ ಮಾಡಬೇಕಾಯ್ತು. ಅಕ್ಕನ ಮಕ್ಕಳ ಪರೀಕ್ಷೆ ದಿನಗಳು, ಹೀಗಾಗಿ ಅವರನ್ನ ಕರೆತರಲು ಆಗಲಿಲ್ಲ. ಅಷ್ಟರಲ್ಲಿ ಕರೋನಾದಿಂದಾಗಿ ಲಾಕ್ಡೌನ್ ಘೋಷಣೆ. ದೆಹಲಿಗೆ ಫ್ಲೈಟ್ ಲಭ್ಯ ಅಂತಾದಾಗ ಮದುವೆ ಮುಹೂರ್ತ ಫಿಕ್ಸ್ ಮಾಡಿದ್ದಾಯ್ತು. ಎಲ್ಲ ಗಡಿಬಿಡಿಯಲ್ಲಿ ಆಗೋಯ್ತು. ಅಷ್ಟರಲ್ಲಿ ಅವನ ಮೇಲಾಧಿಕಾರಿ ಕರೆ ಮಾಡಿದ್ದರಿಂದ ಅದನ್ನು ಅಟೆಂಡ್ ಮಾಡಲು ಅವನು ತನ್ನ ಕೋಣೆಗೆ ಹೋಗಬೇಕಾಯ್ತು. ಒಟ್ಟಾರೆ ಅವಳ ಪ್ರಶ್ನೆಗೆ ಉತ್ತರ ಅಪೂರ್ಣವಾಗಿತ್ತು. ಹೀಗೆ 2 ವಾರ ಕಳೆಯಿತು. ಅದರಲ್ಲಿ ಎರಡನೇ ಸಲ ಅದೇ ಮಗು ಕರೆ ಮಾಡಿದಾಗ ಇವಳ ಚಡಪಡಿಕೆ ಹೆಚ್ಚಾಯಿತು. ತನ್ನ ವೈವಾಹಿಕ ಜೀವನ ಸುರಕ್ಷಿತ ಎಂದು ಅವಳೆಷ್ಟೇ ಸಮಾಧಾನಗೊಂಡ್ರು ಅವಳ ಅಂತರಾತ್ಮ ಕೊರಗ್ತಾ ಇತ್ತು. ಅವನಿಂದ ನೇರ ಜವಾಬೇಕೆ ಬರ್ತಿಲ್ಲ ಎಂಬುದೇ ದೊಡ್ಡ ಸಮಸ್ಯೆಯಾಗಿತ್ತು. ನಾನು ಹೊತ್ತು ಕರೆದು ರಂಪ ಮಾಡಿ ನೀನು ನನಗೆ ಮೋಸ ಮಾಡಿದ್ದೀಯ. ಈಗಾಗಲೇ ವಿವಾಹಿತನಾದ ನೀನು ವಿಧುರನೋ ವಿಚ್ಛೇದಿತನೋ ತಿಳಿಯದು. ಮಗುವಿನ ತಂದೆಯಾಗಿ ಸದಾ ಅದರೊಂದಿಗೆ ಸಂಪರ್ಕ ಹೊಂದಿದ್ದು ಅದನ್ನು ಎಲ್ಲೋ ಅಕ್ಕನ ಮನೆಯಲ್ಲಿ ದೂರ ಬಿಟ್ಟು ಇಲ್ಲಿಂದ ಆರ್ಥಿಕ ನೆರವು ನೀಡುತ್ತಾ ತೆರೆಮರೆಯಲ್ಲಿ ತಂದೆ ಪ್ರೀತಿ ತೋರ್ತಿದ್ರೆ ನವವಿವಾಹಿತೆಯಾದ ತಾನು ಕಾನೂನುಬದ್ಧಾಗಿ ಕೈ ಹಿಡಿದ ಅವನ ಹೆಂಡತಿ ಇದನ್ನೆಲ್ಲ ಸಹಿಸುತ್ತಾ ಸುಮ್ಮನಿರ್ಬೇಕೆ? ಈ ಅಸಹಾಯಕ ಸ್ಥಿತಿಯಲ್ಲಿ ತನ್ನನ್ನು ತಂದು ನಿಲ್ಲಿಸಿದ್ದೇಕೆ? ಅವನ ಜೀವನದ ತೇಪೆ ಮುಚ್ಚಿ ಹಾಕಲು ಬಡ ಮಧ್ಯಮ ವರ್ಗದ ತನ್ನನ್ನು ಯಾಮರಿಸಿ ಬೇಗ ಮದುವೆಯಾಗಿ ಕಂಡು ಕಾಣದ ಈ ದೆಹಲಿಯ ಕಾಡಿಗೆ ಕರೆತರುವುದೇ? ಹೀಗೆ ಓತಪ್ರೋತವಾಗಿ ಜಗಳವಾಡಲು ಅವಳ ಮನ ತುಡಿಯಿತು. ನಾನು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ಅವನು, ಹೌದು, ನಾನು ಡೈವರ್ಸಿ, ನನ್ನ ಕೈ ಹಿಡಿದವಳು ಬಿಟ್ಟೋದಳು. ಆದರೆ ನನ್ನ ಮಗುವಿನ ಮೇಲಿನ ಪ್ರೀತಿಗಾಗಿ ಅದನ್ನು ಅಕ್ಕನ ಬಳಿ ಬಿಟ್ಟಿದ್ದೇನೆ. ಅದಕ್ಕೆ ಅಪ್ಪನಾಗಿ ಇರ್ತೀನಿ. ನಿನಗೆ ಯಾವುದೇ ಕಷ್ಟ ಕೊಡದೆ ಇಷ್ಟೊಂದು ಸುಖ ಸೌಲಭ್ಯ ಶ್ರೀಮಂತಿಕೆಯ ಜೀವನ ಕಲ್ಪಿಸಿಕೊಟ್ಟಿದ್ದೀನಿ. ಬೇಕಾದರೆ ಇಷ್ಟ ಇದ್ರೆ ಇರು, ಇಲ್ಲ ಅಂದರೆ ನಿನ್ನ ತವ್ರ ಮನೆಗೆ ಹೊರಟೋಗು. ತಿಂಗಳಿಗೆ ಒಂದಿಷ್ಟು ಜೀವನಾಂಶ ಬಿಸಾಕ್ತೀನಿ ಅಂದರೆ ಅಸಹಾಯಕಳಾದ ತಾನು ಏನು ಮಾಡಬೇಕು? ಅವಳ ತಾಯಿ ತಂದೆ ಆರ್ಥಿಕವಾಗಿ ಶಕ್ತಿ ಇಲ್ಲದವರು. ಇದೊಂದು ಫ್ರಾಡ್ ಕೇಸ್ ಎಂದು ಪೊಲೀಸ್ ಠಾಣೆ, ಕೋರ್ಟು ಕಚೇರಿ ಅಲೀಲು. ಅವರ ಬಳಿ ಹಣಕಾಸು, ಆರೋಗ್ಯ ಯಾವುದೂ ಇರಲಿಲ್ಲ. ಇವಳೊಬ್ಳೆ ಏಕಾಂಗಿಯಾಗಿ ಹೇಗೆ ತಾನೇ ಹೋರಾಡೋದು? ಈ ಸಮಸ್ಯೆಯ ಸುಳಿವಿನಿಂದ ತಾನು ಹೊರ ಬರುವುದಾದರೂ ಹೇಗೆ? ಅದಕ್ಕೆ ಅಂತ ತನ್ನ ಸ್ವಾಭಿಮಾನ ಒತ್ತೆ ಇಟ್ಟು ಏನೂ ಆಗಲೇ ಇಲ್ಲ ಎಂಬಂತೆ ಸಹಜ ಜೀವನ ನಡೆಸಲು ಸಾಧ್ಯವೇ? ಆದರೆ ಸುಮ್ಮನೆ ಹೇಗಿರುವುದು? ಮುಂದಿನ ತನ್ನ ವೈವಾಹಿಕ ಜೀವನ ನೆಮ್ಮದಿಯಾಗಿರಲು ಸಾಧ್ಯವೇ? ಅವಳು ಇಷ್ಟು ರಾಶಿ ಯೋಚನೆಗಳ ಮಧ್ಯೆ ಅದೇಗೆ ಕೆಲಸ ಮಾಡಿ ಮನೆಗೆ ಬರ್ತಾ ಇದ್ದಳೋ ಏನೋ. ಮನೆಯಲ್ಲಿ ಸಹಾಯಕಿಯಾಗಿ ಗೌರಿ ಇದ್ದುದರಿಂದ ಅವಳೇಗೋ ಮನೆ ಕೆಲಸ ನಿಭಾಯಿಸುವಳು. ಇಲ್ಲದೇ ಇದ್ದಿದ್ರೆ ಅವಳೇನು ಕೆಲಸ ಮಾಡ್ತಾ ಇದ್ದಳೋ ಅವಳಿಗೆ ತಿಳಿತಿರ್ಲಿಲ್ಲ. ಆ ದಿನ ಬಹಳ ತಲೆ ನೋವೆಂದು ಸಿಡಿಯುವ ತಲೆ ಒತ್ತಿಕೊಳ್ಳುತ್ತಾ ಒಂದು ಮಾತ್ರೆ ನುಂಗಿದ್ದವಳೆ ಮನೆಗೆ ಮಧ್ಯಾಹ್ನ 3 ಗಂಟೆಗೆ ಬಂದು ಮಲಗಿಬಿಟ್ಟಳು. ಮಾತ್ರೆ ಪ್ರಭಾವ ತಲೆ ನೋವು ಬಿಟ್ಟು ಅವಳು ಎದ್ದಾಗ 5 ಗಂಟೆ. ಗಂಡ ಬರುವುದು ಇನ್ನೂ ನಿಧಾನ ಎಂದು ಗೊತ್ತಾಯಿತು. ಅವಳಿಗೆ ಏನೋ ಒಳೆದಂತಾಗಿ ನವೀನನ ವಾರ್ಡ್ರೋಬ್ ತೆರೆದು ನೋಡಿದಳು. ಪುಣ್ಯಕ್ಕೆ ಅವನು ಲಾಕ್ ಮಾಡಿ ಹೋಗಿರಲಿಲ್ಲ. ಅಲ್ಲೇ ಮೇಲಿನ ಅರೆಗಳಲ್ಲಿ ಅವಳಿಗೆ ಬೇಕಾದ್ದೇನೂ ಸಿಗ್ಲಿಲ್ಲ. ಗಂಡನೂ ಆ ಮಗು ಒಟ್ಟಿಗೆ ಇರಬಹುದಾದ ಫೋಟೋ ದೊರೆತರೆ ಏನಾದರೂ ನ್ಯಾಯ ಕೇಳಬಹುದಲ್ಲ ಎನ್ನಿಸ್ತು. ಅವಳು ಹಾಗೆ ಹುಡುಕ್ತಿದ್ದಾಗ ಒಂದು ಅರೆಯಲ್ಲಿ ಫೋಟೋ ಆಲ್ಬಮ್ ಸಿಕ್ತು. ಅದರಲ್ಲಿ ಸುರಭಿ ಅಕ್ಕನ ಮದುವೆ ಫೋಟೋ, ನವೀನನ ಕಾಲೇಜು ಪ್ರವಾಸದ ಫೋಟೋ. ಅರೆರೆ, ಇದೇನು, ಒಂದು ಫೋಟೋದಲ್ಲಿ ಮಗುವಿನ ಜೊತೆ ನವೀನ್ ನಗುತ್ತಾ ನಿಂತಿದ್ದಾನೆ. 2 ವರ್ಷದ ಮಗು ಓಡುತ್ತಾ ಬಂದರೆ ಆಡುತ್ತಿದ್ದಾನೆ. 3 ವರ್ಷದ ಅದೇ ಮಗು ಬರ್ತ್ಡೇ ಕೇಕ್ ಕಟ್ ಮಾಡ್ತಿದ್ರೆ ಹೆಮ್ಮೆಯಿಂದ ಮಗುವನ್ನು ಎತ್ಕೊಂಡಿದ್ದಾನೆ. ಅವಳಿಗೆ ಮತ್ತೆ ಮತ್ತೆ ತಲೆ ಸುತ್ತಿದಂತಾಗಿ ಮಂಚದ ಮೇಲೆ ಹೋಗಿ ಒರಗಿದ್ದಳು. ಅವಳು ಎದ್ದು ಕಣ್ಬಿಟ್ಟಾಗ 7 ಗಂಟೆ. ಎಲ್ಲೆಡೆ ಕತ್ತಲೆ ಹರಡಿತ್ತು. ಎದ್ದು ದೀಪ ಹಚ್ಚಿ ಮೌನವಾಗಿ ಆ ಫೋಟೋ ನೋಡುತ್ತಾ ಸೋಫಾದಲ್ಲಿ ಕುಳಿತುಬಿಟ್ಟಳು. ಸ್ವಲ್ಪ ಹೊತ್ತಿಗೆ ನವೀನನ ಫೋನ್ ಬಂತು. ತಾನು ಅರ್ಜೆಂಟ್ ಆಫೀಸ್ ಮೀಟಿಂಗ್ ಸಲುವಾಗಿ ಮದ್ರಾಸಿಗೆ ಹೋಗಬೇಕಾಗಿದೆ. ರಾತ್ರಿ 11:30ರ ಫ್ಲೈಟ್, 2 ದಿನ ಆಗುತ್ತದೆ. ತನ್ನ ಸೂಟ್ ಕೇಸಿಗೆ 2 ದಿನಗಳ ಮಟ್ಟಿಗೆ ಬಟ್ಟೆ ಬರೆ ಪ್ಯಾಕ್ ಮಾಡಿ ಇಡಬೇಕೆಂದು ತಿಳಿಸ್ದ. ಯಾಂತ್ರಿಕವಾಗಿ ಅವಳು ಅದನ್ನೆಲ್ಲ ಸಿದ್ಧಪಡಿಸಿ ರಾತ್ರಿಯ ಊಟಕ್ಕೆ ಏನೋ ಒಂದು ಮಾಡಿಟ್ಟಳು. ಅವನು ಮನೆಗೆ ಬಂದಾಗ 8:30. ಬೇಗ ಬೇಗ ಊಟ ಮುಗಿಸಿ ಉಳಿದ ಆಫೀಸ್ ಡಾಕ್ಯುಮೆಂಟ್ಸ್ಗೆ ಬೇಕಾದ ಪ್ರಿಂಟ್ಔಟ್ ಸಿದ್ಧಪಡಿಸಿಕೊಂಡು ಹೊರಡಲು ಅಣಿಯಾದ. ಅವಳನ್ನು ಒಬ್ಬಳನ್ನೇ ಬಿಟ್ಟೋಗ್ಬೇಕಲ್ಲ ಎಂದು ತಳಮಳ. ಅವಳೇ ಅವನಿಗೆ ಸಮಾಧಾನ ಹೇಳ್ಬೇಕಾಯ್ತು. ಅವನಿಗೊಂದು ಉಪಾಯ ಹೊಳೆಯಿತು. ತಾನು ಬರಲು ಹೇಗೋ 3 ದಿನ ಆಗುತ್ತೆ. ಅವಳೇಕೆ ಮಾರನೇ ಬೆಳಗ್ಗೆ ಬೆಂಗಳೂರು ಫ್ಲೈಟ್ಗೆ ಬುಕ್ ಮಾಡಿ ತವರಿಗೆ ಹೋಗಿ ಆರಾಮಾಗಿ ಇರಬಾರ್ದು? 6 ತಿಂಗಳ ನಂತರ ತವರಿಗೆ ಹೋಗಲು ಒಳ್ಳೆ ನೆಪ ಸಿಕ್ಕಂತಾಯ್ತು ಎಂದು ಟ್ರಾವೆಲ್ ಏಜೆನ್ಸಿ ಕಾರ್ಡ್ ನೀಡಿ ನೀನೇ ಬುಕ್ ಮಾಡಿಸು ಎಂದು ತನ್ನ ಒಂದು ಕ್ರೆಡಿಟ್ ಕಾರ್ಡ್ ನೀಡಿದ. ತಾನು ನೇರ ಬೆಂಗಳೂರಿಗೆ ಬರುವುದಾಗಿ, ಅಲ್ಲಿಂದ ಇಬ್ಬರೂ ಒಟ್ಟಿಗೆ ದೆಹಲಿಗೆ ಬರೋಣ ಎಂದು ಖಾತ್ರಿಪಡಿಸ್ದ. ಅಯೋಮಯವಾಗಿ ಅವಳು ಗೇಟ್ವರೆಗೂ ಬಂದು ಅವನನ್ನ ಬೀಳ್ಕೊಂಡಳು. ಮಾರನೇ ಬೆಳಗ್ಗೆ 6 ಗಂಟೆಗೆ ಅವಳಿಗೆ ಎಚ್ಚರವಾಯಿತು. ಬೆಳಗಿನ ಕಾಫಿ ಮುಗಿಸಿ ಇಂದಿನ ದಿನ ನಡೆದದನ್ನ ಮೆಲುಕಾಕಿದಳು. 7 ಗಂಟೆ ಹೊತ್ತಿಗೆ ಒಂದು ದೃಢ ನಿರ್ಧಾರಕ್ಕೆ ಬಂದವಳೆ ಟ್ರಾವೆಲ್ ಏಜೆನ್ಸಿಗೆ ಫೋನ್ ಮಾಡಿ ತನಗೆ ಬೆಂಗಳೂರು ಬದಲು ಮುಂಬೈಗೆ ಫ್ಲೈಟ್ ಟಿಕೆಟ್ ಬೇಕೆಂದು ಬುಕ್ ಮಾಡಿಸಿದಳು. 10 ಗಂಟೆಗೆ ಪ್ರಯಾಣ ಎಂದು ಟಿಕೆಟ್ ಕನ್ಫರ್ಮ್ ಆಯಿತು. ಗಂಡನಿಗೆ ಮಾರ್ನಿಂಗ್ ವಿಶ್ ಮಾಡಿ ತಾನು ಬೆಂಗಳೂರಿಗೆ ಹೊರಡ್ತಿದ್ದೀನಿ, 3 ದಿನಗಳ ನಂತರ ಒಟ್ಟಿಗೆ ದೆಹಲಿಗೆ ಹಿಂತಿರುಗೋಣ ಎಂದಳು. ಅವಳು ಸಮಾಧಾನವಾಗಿ ಮಾತಾಡಿದ್ದು ಅವನಿಗೆ ನೆಮ್ಮದಿ ತಂದು ತನ್ನ ಕೆಲಸದಲ್ಲಿ ತಲ್ಲೀನನಾದ. ಅಷ್ಟು ದಿನಗಳಿಗೆ ಬಟ್ಟೆ ಜೋಡಿಸಿಕೊಂಡು ತಕ್ಷಣವೇ ಟ್ಯಾಕ್ಸಿ ಮೂಲಕ ಏರ್ ಡ್ರಮ್ ತಲುಪಿದಳು. ದಾರಿ ಮಧ್ಯೆ ಏಜೆನ್ಸಿಯಿಂದ ಫ್ಲೈಟ್ ಟಿಕೆಟ್ ಪಡೆದಳು. ಸುರಭಿ ನೀಡಿದ್ದ ವಿಳಾಸವನ್ನ ಮೊಬೈಲ್ ಮೂಲಕ ಉಬರ್ ಟ್ಯಾಕ್ಸಿ ಬುಕ್ ಮಾಡಿ 4 ಗಂಟೆ ಹೊತ್ತಿಗೆ ಅವರ ಫ್ಲಾಟ್ ಮುಂದೆ ಬಂದಿಳಿದಳು. ಬೆಲ್ ಮಾಡಿದಾಗ ಅನಿತಾ ಬಂದು ಬಾಗಿಲು ತೆರೆದಳು. ಯಾರಿದು ಹೊಸ ಆಂಟಿ ಎಂದು ಅವಳು ನೋಡ್ತಿರುವಂತೆಯೇ ತಾನೇ ಅನಿತಾ ಅಮರೆಂದು ಮಾತಾಡಿಸುತ್ತಾ ವಿನುತಾ ಒಳಬಂದಳು. ಆಗ ತಾನೇ ಮಲಗಿದ್ದ ಸುರಭಿ ಹೊಸ ದನಿ ಆಲಿಸಿ ಹಾಲ್ ಬಂದು ನೋಡಿದ್ರೆ ವಿನುತಾ. ಸಂತಸ ಆಶ್ಚರ್ಯ ಬೆರೆತಂತೆ, ಬಂದು ಇವಳನ್ನು ಆಲಂಗಿಸಿಕೊಂಡು ಮಕ್ಕಳಿಗೆ ಪರಿಚಯಿಸಿದಳು. ಆಗ ಅವರಿಗೂ ಬಹಳ ಖುಷಿಯಾಯಿತು. ಸುರಭಿ ಅವಸರದಲ್ಲಿ ಉಪ್ಪಿಟ್ಟು ಮಾಡುವಷ್ಟರಲ್ಲಿ ವಿನುತಾ ಸ್ನಾನ ಮಾಡಿ ಬಂದಿದ್ದಳು. ಫ್ರೆಂಡ್ಸ್ ಬಂದಿದ್ದಾರೆಂದು ಅಮರ್ ಹೊರಗೆ ಹೊರಟ. ಅನಿತಾ ತನ್ನ ಲ್ಯಾಪ್ಟಾಪ್ನಲ್ಲಿ ಬ್ಯುಸಿಯಾದಳು. ಇದೇನು ನಾನು ಇದ್ದಕ್ಕಿದ್ದಂತೆ ಬಂದ್ಬಿಟ್ಟಿದ್ದೀನಿ ಅಂದುಕೊಂಡ್ರ ಅಕ್ಕ? ಸುರಭಿ ಕೈಯಿಂದ ಉಪ್ಪಿಟ್ಟಿನ ತಟ್ಟೆ ಪಡೆಯುತ್ತಾ ನಗುತ್ತಾ ಕೇಳಿದಳು ವಿನುತಾ. ಛೇ ಛೇ, ಇದೇನು ಮಾತು ವಿನುತಾ, ನೀನೇನು ಪರಕೀಯಳೆ? ಇಷ್ಟು ದಿನಗಳ ಆತ್ಮೀಯತೆ ನೆನಪಿಸಿಕೊಂಡು ಬಂದಿರುವೆ ನೀನು ಎಂದು ಅಕ್ಕರೆ ತೋರಿಸುತ್ತಾ ಬಿಸಿ ಬಿಸಿ ಕಾಫಿ ತಂದಿತ್ತಳು. ಹೀಗೆ ಇವರಿಬ್ಬರು ಮಾತನಾಡುತ್ತಿದ್ದ ಅರ್ಧ ಗಂಟೆಯಲ್ಲಿ 5 ವರ್ಷದ ಹೆಣ್ಮಗು ಅತ್ತೆ ಎನ್ನುತ್ತಾ ಕಣ್ಣುಜ್ಜಿಕೊಳ್ಳುತ್ತಾ ಸುರಭಿ ಬಳಿ ಬಂದಿತು. ತಾನು ಏನು ಕೇಳಲು ಬಂದಿದ್ದಾಳೋ ಅದು ಪ್ರತ್ಯಕ್ಷವಾಗಿ ಕಣ್ಣೆದುರು ದುತ್ತೆಂದು ಬಂದು ನಿಂತಾಗ ಮುಂದಿನ ಮಾತು ಹೇಗೆ ಹೇಳುವುದೋ ಅರಿಯದೆ ಅವಳು ಕಕ್ಕಾಬಿಕ್ಕಿಯಾದಳು. ಸುರಭಿ ಶಾಕ್ ಆದವಳಂತೆ ಮಗುವನ್ನು ಹೇಗೆ ಪರಿಚಯಿಸುವುದೋ ಎಂದುಕೊಳ್ಳುತ್ತಾ, ವಿನು, ಇವಳು ರಶ್ಮಿ, ನನ್ನ ನಾದಿನಿಯ ಮಗಳು. ನನಗೆ ಮೊದಲಿಂದಲೂ ಬಹಳ ಅಂಟ್ಕೊಂಡ್ಬಿಟ್ಟಿದ್ದಾಳೆ. ಇವರ ಅಮ್ಮನಿಗೆ ಇವಳಾದ ಮೇಲೆ ವರ್ಷದಲ್ಲೇ ಮತ್ತೆ ಅವಳಿ ಮಕ್ಕಳಾದವು. ಅವರನ್ನ ಸುಧಾರಿಸುವ ನೆಪದಲ್ಲಿ ಆಗಾಗ ಇದನ್ನ ಇಲ್ಲೇ ಬಿಟ್ಟಿರ್ತಾಳೆ. ಇದಕ್ಕೂ ಒಗ್ಗಿಹೋಗಿದೆ. ರಶ್ಮಿ ಆಂಟಿಗೆ ನಮಸ್ತೆ ಹೇಳಮ್ಮ, ಹಾಲು ತಂದುಕೊಡ್ತೀನಿ ಎಂದಾಗ ಮಗು ಮುದ್ದಾಗಿ ನಮಸ್ತೆ ಆಂಟಿ ಎಂದಿತ್ತು. ಹೇಗೆ ಪ್ರತಿಕ್ರಿಯಿಸುವುದೋ ತಿಳಿಯದೆ ವಿನುತಾ ತನ್ನ ಮನದ ಭಾವನೆಯನ್ನು ಅಡಗಿಸಿಕೊಳ್ಳುತ್ತಾ ತಾನು ಫೋಟೋದಲ್ಲಿ ನೋಡಿದ್ದ ಅದೇ ಮಗು ಅಲ್ವೇ ಇದು ಎಂದು ಖಾತ್ರಿಪಡಿಸಿಕೊಳ್ಳುತ್ತಾ ನಮಸ್ತೆ ರಶ್ಮಿ ಎಂದಳು. ಹಾಲು ಕುಡಿದ ರಶ್ಮಿ ಅನಿತಾಳನ್ನ ಹುಡುಕಿಕೊಂಡು ಹೋದಾಗ ವಿನುತಾ ಸುರಭಿ ಜೊತೆ ಹಾರ್ದಿಕವಾಗಿ ಮಾತನಾಡುತ್ತಾ ದಿಢೀರೆಂದು ನವೀನ್ ಮದ್ರಾಸಿಗೆ ಹೋಗಬೇಕಾದ ಪ್ರಮೇಯ ತಿಳಿಸಿ ತಾನು ಬೆಂಗಳೂರಿಗೆ ತವರಿಗೆ ಹೋಗುವ ಬದಲು ಇಲ್ಲಿಗೆ ಬಂದೆ ಎಂದಳು. ಒಳ್ಳೆಯದೇ ಆಯಿತು, ನೀನು ನನ್ನ ತಂಗಿಯಂತೆ ಎಂದು ಸುರಭಿ ಇವರಿಬ್ಬರ ನೂತನ ವೈವಾಹಿಕ ಜೀವನದ ಬಗ್ಗೆ ವಿಚಾರಿಸಿದಳು. ರಾತ್ರಿ 10 ಗಂಟೆ ಹೊತ್ತಿಗೆ ಸುರಭಿ ಪತಿ ಬಂದ ನಂತರ ಹಾರ್ದಿಕವಾಗಿ ಮಾತನಾಡುತ್ತಾ ಎಲ್ಲರೊಂದಿಗೆ ನಕ್ಕು ನಲಿದು ಅವಳು ಊಟ ಮುಗಿಸಿ ಮಲಗಿದಳು. ಈ ಮಗು ಕುರಿತಾಗಿ ಮಾರನೇ ದಿನ ಸುರಭಿ ಬಳಿ ಮಾತಾಡಲೇಬೇಕೆಂದು ನಿರ್ಧರಿಸಿದಳು. ಅಂದು ಶನಿವಾರ. ಹೀಗಾಗಿ ಸುರಭಿಗೂ ವಾರಾಂತ್ಯದ ಬಿಡುವಿತ್ತು. ಅಮರ್ ಕ್ರಿಕೆಟ್ ಪ್ರಾಕ್ಟೀಸ್ಗೆಂದು ಗೆಳೆಯರ ಜೊತೆ ಹೊರಟಾಗ ಹೆಣ್ಮಕ್ಳಿಬ್ಬರನ್ನ ಕರೆದುಕೊಂಡು ತಂಗಿ ಮನೆಗೆ ಹೋಗಿ ಬರುವುದಾಗಿ ಸುರಭಿಯ ಪತಿ ವಿಶಾಲ್ ಹೊರಟರು. ಇದೇ ಬಿಡುವಾದ ಸಮಯ ಎಂದು ವಿನುತಾ ರಶ್ಮಿ ಕಾಲ್ ಬಂದಾಗಿನಿಂದ ತಾನು ಮುಂಬೈಗೆ ಬಂದಿಳಿದ ಅಸಲಿ ಕಾರಣವನ್ನು ನೇರವಾಗಿ ಸುರಭಿ ಬಳಿ ಹೇಳ್ಕೊಂಡಳು. ಅವಳು ಅಂಥ ಪ್ರಶ್ನೆ ಕೇಳಬಹುದೆಂದು ಸುರಭಿ ವಿನುತಾಳನ್ನ ಅಚಾನಕ್ಕಾಗಿ ನೋಡಿದಾಗಿನಿಂದಲೇ ಊಹಿಸಿದ್ದಳು. ತನ್ನ ಮನದ ತಳಮಳ ಪೂರ್ತಿ ಹೇಳ್ಕೊಂಡ ವಿನುತಾ ಸುರಭಿ ಮಡಿಲಲ್ಲಿ ತಲೆ ಇರಿಸಿ ಬಿಕ್ಕಿ ಬಿಕ್ಕಿ ಅತ್ತಳು. ನಿನಗೊಂದು ವಿಷಯ ವಿಸ್ತಾರವಾಗಿ ಹೇಳಬೇಕು ವಿನುತಾ. ನೀನು ಅಂದುಕೊಂಡಂತೆ ಭಯ ಪಡುವ ಯಾವ ಕಾರಣವೂ ಇಲ್ಲ. ಆದರೆ ಈ ಫೋಟೋ ನೋಡಿ ಎಂದು ತೋರಿಸಿದಳು ವಿನುತಾ. ಅದರಲ್ಲಿ ನವೀನ್ ಮಗುವಿನೊಂದಿಗಿದ್ದ ಬೇರೆ ಬೇರೆ ಫೋಟೋಗಳಿದ್ದವು. ಅದು ನಿಜ. ಆದರೆ ನವೀನ್ ರಶ್ಮಿಯ ತಂದೆ ಅಲ್ಲ, ಕಿರಣ್ ರಶ್ಮಿಯ ತಂದೆ. ಅವನೂ ನನ್ನ ತಮ್ಮನೇ ಎಂದು ಸುರಭಿ ಹೇಳಿದಾಗ ವಿನುತಾ ಶಾಕ್ ಆದಳು. ನನಗಿಂತ ನವೀನ್ ಕಿರಣ್ 6 ವರ್ಷ ಚಿಕ್ಕವರು. ಅವರಿಬ್ಬರು ಅವಳಿಗಳು. ಈಗ ಅವಳಿಗೆ ಏನೋ ಅರ್ಥವಾದಂತಾಗಿ ವಿನುತಾ ಅವಕ್ಕಾದಳು. ನವೀನ್ ಕಿರಣ್ ತದ್ರೂಪಿ ಅವಳಿಗಳು, ಐಡೆಂಟಿಕ್ ಟ್ವಿನ್ಸ್. ಎಲ್ಲ ವಿಧದಲ್ಲೂ ಹೋಲ್ತಿದ್ರು. ಅಮ್ಮ ಅಂತೂ ಅವರಿಬ್ಬರಿಗೂ ಸದಾ ಒಂದೇ ತರಹ ಡ್ರೆಸ್ ಮಾಡ್ತಿದ್ದಳು. ಶಾಲೆಯಲ್ಲಂತೂ ಅವರನ್ನ ಪ್ರತ್ಯೇಕಿಸಲಾರದೆ ಎಲ್ಲರೂ ಬೆಸ್ತು ಬೀಳ್ತಿದ್ರು. ಇಬ್ಬರು MBA ಮುಗಿಸಿ ಒಳ್ಳೆಯ ಕೆಲಸದಲ್ಲಿ ಸೆಟಲ್ ಆದರು. ಕಿರಣ್ ನವೀನ್ಗಿಂತ 10 ನಿಮಿಷಗಳಷ್ಟೇ ದೊಡ್ಡವನು. ಅವನು ಪ್ರಾಜೆಕ್ಟ್ಗೆಂದು ಅಮೆರಿಕಕ್ಕೆ ಹೋಗಿ 3 ವರ್ಷ ಅಲ್ಲೇ ಇರಬೇಕಾಯ್ತು. ಈ ಮಧ್ಯೆ ಅವನು ಅಲ್ಲಿ ಸಹೋದ್ಯೋಗಿ ನ್ಯಾನ್ಸಿಯನ್ನ ಪ್ರೇಮಿಸ್ದ. ಅವಳು ಭಾರತಕ್ಕೆ ಬರಲು ಬಯಸಲಿಲ್ಲ. ಹೀಗಾಗಿ ಮದುವೆಯಾಗಿ ಅಲ್ಲೇ ಉಳಿದ್ರು. 2 ವರ್ಷದಲ್ಲಿ ಈ ಮಗು ರಶ್ಮಿ ಹುಟ್ಟಿತ್ತು. ದುರಾದೃಷ್ಟ ನ್ಯಾನ್ಸಿ ಹೆರಿಗೆಯಲ್ಲಿ ಕಾಂಪ್ಲಿಕೇಶನ್ಸ್ ಆಗಿ ತೀರ್ಕೊಂಡಳು. ಅಪಾರ ದುಃಖದಲ್ಲಿ ಮುಳುಗಿದ ಕಿರಣ್ ಕೈಗೂಸನ್ನೆತ್ತಿಕೊಂಡು ನೇರವಾಗಿ ನಮ್ಮ ಮನೆಗೆ ಬಂದ. ನಾವೆಲ್ಲ ಆಗ ಇನ್ನು ಬೆಂಗಳೂರಿನಲ್ಲೇ ಇದ್ದೆವು. ನಮ್ಮ ತಾಯಿ ತಂದೆ ನನ್ನ ಮದುವೆಯಾದ 2-3 ವರ್ಷ ಅಂತರದಲ್ಲಿ ತೀರ್ಕೊಂಡರು. ಹೀಗಾಗಿ ತಮ್ಮಂದಿರಿಬ್ಬರು ನಮ್ಮ ಮನೆಯಲ್ಲೇ ಉಳಿದ್ಬಿಟ್ರು. ಅಷ್ಟರಲ್ಲಿ ಕಿರಣ್ ಅಮೆರಿಕಕ್ಕೆ ಹೋಗಿ ಇದೆಲ್ಲ ಆಕಸ್ಮಿಕ ನಡೆದೋಯ್ತು. ನಂತರ ಇವರಿಗೆ ವರ್ಗವಾಗಿ ನಾವು ಶಾಶ್ವತವಾಗಿ ಮುಂಬೈಗೆ ಬಂದ್ಬಿಟ್ಟೆವು. ಅಂದಿನಿಂದ ಮಗು ರಶ್ಮಿ ನನ್ನ ಹತ್ತಿರ ಬೆಳೆಯುತ್ತಿದೆ. ಅದಕ್ಕಿಂತಲೂ ಘೋರ ನಡೆಯಿತು. ಅದಾದ 6 ತಿಂಗಳಲ್ಲೇ ಕಿರಣ್ ರಸ್ತೆ ಅಪಘಾತದಲ್ಲಿ ತೀರ್ಕೊಂಡ. ಮಗು ಮಾತ್ರ ತೊದಲು ನುಡಿಯಲ್ಲಿ ಅವನನ್ನ ಅಪ್ಪ ಎನ್ನುತ್ತಿತ್ತು. ತನ್ನ ಕನ್ಫ್ಯೂಷನ್ನಿಂದಾಗಿ ಆಗಾಗ ನವೀನನ್ನು ಪಪ್ಪ ಎನ್ಬಿಡ್ತಿತ್ತು. ಕಿರಣ್ ತೀರಿಕೊಂಡ ವಿಚಾರ ಅದಕ್ಕೆ ಹೇಗೆ ತಿಳಿಬೇಕು? ನಾವು ತಾನೇ ಹೇಗೆ ಮುಂದೆ ತಿಳಿಸೋದು? ಅಂದಿನಿಂದ ನವೀನನ್ನೇ ಪಪ್ಪ ಅಂತ ಶಾಶ್ವತವಾಗಿ ಅನ್ಕೊಂಡಿದ್ದೆ. ಮೊದಲ ದಿನದಿಂದಲೇ ಅತ್ತೆ ಅತ್ತೆ ಅಂತ ತೊದಲು ಮಾತಿನಲ್ಲೂ ನನ್ನನ್ನು ಅನ್ಕೊಂತು. ಈ ರೀತಿ ಅದು ನವೀನನ್ನು ಈಗಲೂ ಪಪ್ಪ ಅಂತಲೇ ಕರೆಯುತ್ತೆ. ನಿನ್ನನ್ನು ನೋಡಿದ ಮೊದಲ ದಿನದಿಂದಲೇ ನಿನ್ನ ಪ್ರೇಮ ಪಾಶದಲ್ಲಿ ಮುಳುಗಿದ ನವೀನ್ ಬೇರಾವ ಹೆಣ್ಣನ್ನು ಆ ದೃಷ್ಟಿಯಲ್ಲಿ ನೋಡ್ದೋನಲ್ಲ, ನೋಡೋನೂ ಅಲ್ಲ. ಈಗ ನಿನ್ನ ಆತಂಕ ಪೂರ್ತಿ ನಿವಾರಣೆ ಆಗಿರ್ಬೇಕಲ್ವೇ ವಿನು? ಸುರಭಿ ಸುದೀರ್ಘ ವಿವರಣೆ ಮುಗಿಸಿದಾಗ ವಿನುತಾ ಅವಳನ್ನು ಅಪ್ಪಿ ಕಣ್ಣೀರು ಮಿಡಿದಳು. ಇವರನ್ನು ಸಂದೇಹಿಸಿದ ನಾನೇ ಮೂರ್ಖಳು. ಇವರ ನಿರ್ಮಲ ಪ್ರೇಮ ಗುರುತಿಸಲಾರದೆ ಅನಗತ್ಯ ಸಂದೇಹದ ಸುಳಿಗೆ ಸಿಲುಕಿ ಮನಃಶಾಂತಿಯನ್ನ ಕಳೆದುಕೊಂಡೆ. ನನ್ನನ್ನು ಕ್ಷಮಿಸಿ ಅಕ್ಕ ಎಂದಳು. ಏನು ತೊಂದರೆ ಇಲ್ಲಮ್ಮ, ನೀನಿಷ್ಟು ಧೈರ್ಯ ವಹಿಸಿ ನವೀನ್ ಬಳಿನೇ ಇದನ್ನೇ ನಿಧಾನವಾಗಿ ಚರ್ಚಿಸಿದ್ರೆ ಸರಿ ಹೋಗ್ತಿತ್ತು. ಇರ್ಲಿ ಬಿಡು, ಕಾಲವೇ ಎಲ್ಲದಕ್ಕೂ ಮದ್ದು. ಅದು ನಿನ್ನನ್ನು ಇಲ್ಲಿಗೂ ಕರೆಸಿತು ಎಂದಾಗ ಇದೀಗ ವಿನುತಾಳ ಮನದಲ್ಲಿ ನೆಮ್ಮದಿ ಮೂಡಿತು. ವಿಶಾಲ್ ಮಗುವನ್ನ ಕರೆತರುವುದನ್ನೇ ಕಾದಿದ್ದ ವಿನುತಾ ಅವರು ಬಂದೊಡನೆ ಓಡಿ ಬಂದು ರಶ್ಮಿಯನ್ನು ಅಪ್ಪಿ ಆನಂದ ಬಾಷ್ಪ ಸುರಿಸಿದಳು. ಮಗು ಮುದ್ದಾಗಿ ಆಂಟಿ ಆಂಟಿ ಅಂದಾಗ ಆಂಟಿ ಅಲ್ಲ ಅಮ್ಮ ಎಂದು ಅದನ್ನು ತಿದ್ದಿ ಎದೆಗೊತ್ತಿಕೊಂಡಳು. ಸುರಭಿ ವಿಶಾಲ್ ಹೃದಯ ತುಂಬಿ ಬಂದು ಅವಳನ್ನು ಅರಸಿದ್ರು. ತಕ್ಷಣ ಆ ಸಂಜೆಯೇ ವಿನುತಾ ಗಂಡನಿಗೆ ಫೋನ್ ಮಾಡಿ ಮಾರನೇ ದಿನ ನವೀನ್ ಬೆಂಗಳೂರಿಗೆ ಹೋಗೋದು ಬೇಡ, ಮುಂಬೈಗೆ ಬರಬೇಕೆಂದು ತಿಳಿಸಿದಳು. ಅವಳ ಮಾತನ್ನ ಕೂಡಲೇ ಗ್ರಹಿಸಿದ ನವೀನ್, ಓ ನೀನು ರಶ್ಮಿ ವಿಷಯ ತಿಳಿಯಲು ಅಕ್ಕನ ಬಳಿ ಹೋದ್ಯಾ ಎಂದಾಗ ಪಶ್ಚಾತ್ತಾಪದ ಭಾವದಲ್ಲಿ ಅವಳು ತನ್ನ ಮನದ ಆತಂಕವನ್ನೆಲ್ಲ ಹೇಳ್ಕೊಂಡಳು. ಈಗ ನಿರಾಳವಾದ ಹೆಂಡತಿಯ ಮನಸ್ಸು ತಿಳಿದು ನವೀನ್ ಸಂಭ್ರಮಿಸ್ದ. ನಾವಿಲ್ಲಿಂದ ನಮ್ಮ ಮಗು ರಶ್ಮಿಯನ್ನ ಕರೆದುಕೊಂಡೇ ದೆಹಲಿಗೆ ಹೋಗೋಣ. ಇನ್ಮುಂದೆ ಪಪ್ಪನಿಗಾಗಿ ಅವಳು ಫೋನ್ ಹುಡ್ಕೋದೇ ಬೇಡ ಎಂದು ಬಿಕ್ಕಳಿಸಿದ ವಿನುತಾಳನ್ನ ನವೀನ್ ಸಮಾಧಾನ ಪಡಿಸ್ದ. ಅವಳ ಮನದ ಬೇಗುದಿ ಕರಗಿ ಹೊಂಗಿರಣ ಹರಡಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.